ಬೆಳಗಾವಿಯಲ್ಲಿ ಕುಳಿತು ಅಮೆರಿಕ ಪ್ರಜೆಗಳಿಗೆ ವಂಚಿಸಿದ್ದ ಬೃಹತ್ ಸೈಬರ್ ವಂಚನೆ ಜಾಲವನ್ನು ಪತ್ತೆ ಹಚ್ಚಿರುವ ಬೆಳಗಾವಿ ಸಿಸಿಬಿ ಪೊಲೀಸರು ಅಂತಾರಾಷ್ಟ್ರೀಯ ಮಟ್ಟದ ನಕಲಿ ಕಾಲ್ ಸೆಂಟರ್ನ 33 ಜನ ಆರೋಪಿಗಳನ್ನು ಶುಕ್ರವಾರ 3ನೇ ಜೆಎಂಎಫ್ಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿ 15 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಸೂಚನೆ ನೀಡಲಾಗಿದೆ. ನಗರದ ಬಾಕ್ಸೈಟ್ ರಸ್ತೆಯ ಖಾಸಗಿ ಕಟ್ಟಡದಲ್ಲಿ 2025 ಮಾರ್ಚ್ 8ರಿಂದ ಕಾರ್ಯ ಆರಂಭಿಸಿದ ಅಂತಾರಾಷ್ಟ್ರೀಯ ಮಟ್ಟದ ನಕಲಿ ಕಾಲ್ ಸೆಂಟರ್ನಲ್ಲಿ ಉತ್ತರ ಪ್ರದೇಶ, ಗುಜರಾತ್, ಬಿಹಾರ್, ಪಶ್ಚಿಮ ಬಂಗಾಳ, ದೆಹಲಿ, ಆಂಧ್ರಪ್ರದೇಶ, ತಮಿಳುನಾಡು, ಕೇರಳ ರಾಜ್ಯದ 33 ಜನರು ಕೆಲಸ ಮಾಡ್ತಿದ್ರು. ಆರೋಪಿಗಳಿಗೆ ಪೊಲೀಸ್ ಕಸ್ಟಡಿಗೆ ವಹಿಸಲಾಗಿದೆ.
ಸರ್, ಈ ಕಡೆ ಬರ್ರಿ ಸರ್.
ಏ ಅಕ್ಷತಾ.
ಕೌಂಟ್ ಕರೆಕ್ಟ್ ಐತಿ. ಲೆಕ್ಕಪತ್ರ ಚಿತ್ರಗುಪ್ತ ಇರ್ಬೇಕು. ಹತ್ತು ಬರೋಬರ. CR ಎಷ್ಟು ಜನ ಇದೀರಪ್ಪ?
ಸರ್, ನಾವು ಆರು ಜನ ಅದ ಸರ್.
ಹತ್ತು ಎಲ್ಲಾರು ಇದ್ರಾಗ ಹತ್ರಿ. ಇದನ್ನ ತಗೊಂಡ್ ಹೋಗ್ಬಿಡ್ರಿ ಗಾಡಿ.
ಇಲ್ಲ ಬ್ರದರ್.
ಯಾರು?
ಇಲ್ಲ ಬ್ರದರ್ ಸರ್, ಇಲ್ಲ ಬಿಟ್ರಿ ನೋಡ್ರಿ, ಇವನು ಬಿಟ್ರಿ ಇಲ್ಲ.
ನಮ್ಮವ್ರು ಎಲ್ಲಾರು ಹತ್ರಿ. ಏ ಸುನೀಲ್, ಸುನೀಲ್ ಇಲ್ದಾನ ಯೂನಿಫಾರ್ಮ್ ಹಾಕಿಲ್ಲಲ್ಲ ಇವತ್ತು.
ಗ್ರೂಪ್ ಫೋಟೋ.
ಲೋ ಮಾರಾಯ, ಅವ್ನು ಕರ್ಕೊಂಡು ಹೋಗೋದು ಹೆಚ್ಚಾಗೈತೆ ನಮಗ.
ಸರ್, ಏನಾದ್ರೂ
ಜುಡಿಷಿಯಲ್ ಕಸ್ಟಡಿ 14 ದಿವಸ, 14 ದಿವಸ, 15 ದಿವಸ ಆಯ್ತಾ?
ಜರ ಲೈಟಿಂಗ್ ಗಾಡಿ ಹೆಂಗ್ ತರ್ಸಿರ್ಲ, ಲೈಟಿಂಗ್ ಬರುವತ್ತ.
Vinod Kolkar, KNN Kannada news, Belagavi.